ಮೊರೆಯಿಡುವೆ ಪಾದದಲ್ಲಿ ವಿಜಯಕಾಳಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ವಿಜಯಕಾಳಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಮೊರೆಯಿಡುವೆ ಪಾದದಲ್ಲಿ ವಿಜಯಕಾಳಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ವಿಜಯಕಾಳಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ನಿನ್ನ ಹೊರತು ನಮಗೆ ಅನ್ಯ ದೇವರು ಇಲ್ಲ, ನಿನ್ನ ಹೊರತು ನಮಗೆ ಅನ್ಯ ದೇವರು ಇಲ್ಲ, ಮುನಿಸು ನಮ್ಮಲ್ಲಿ ಬೇಡವೇ ಓ ವಿಜಯಕಾಳಿ, ನಾವು ಮಡಿಲ ಕಂದಮ್ಮರಲ್ಲವೇ. ಮುನಿಸು ನಮ್ಮಲ್ಲಿ ಬೇಡವೇ ಓ ವಿಜಯಕಾಳಿ, ನಾವು ಮಡಿಲ ಕಂದಮ್ಮರಲ್ಲವೇ. ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ ನಿನ್ನ ಮಹಿಮೆಯ ನಾನು ಹಾಡುವೆ. ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ ನಿನ್ನ ಮಹಿಮೆಯ ನಾನು ಹಾಡುವೆ. ಮೊರೆಯಿಡುವೆ ಪಾದದಲ್ಲಿ ವಿಜಯಕಾಳಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ವಿಜಯಕಾಳಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಬಂದು ಬಳಗವು ಎಲ್ಲ ನೀನೇ ವಿಜಯಕಾಳಿ ಅವ್ವ, ಬಂದು ಬಳಗವು ಎಲ್ಲ ನೀನೇ ವಿಜಯಕಾಳಿ ಅವ್ವ, ದೇವಿ ನಿನ್ನಯ ನೋಟವ ಬೀರುತ ನಮಗೆ ಆಸರೆ ನೀಡು ನನ್ನವ್ವ. ದೇವಿ ನಿನ್ನಯ ನೋಟವ ಬೀರುತ ನಮಗೆ ಆಸರೆ ನೀಡು ನನ್ನವ್ವ.
ಹ್ಞೂ, ಸಾಕು ಮೇಡಮ್, ಸಾಕು, ಜಾಸ್ತಿ ಆಗ್ಬಿಡುತ್ತೆ.
ಮನೆಯ ಮಂದಿಯು ನಾವು ನಿನ್ನ ನಂಬಿದೇವವ್ವ, ಮನೆಯ ಮಂದಿಯು ನಾವು ನಿನ್ನ ನಂಬಿದೇವವ್ವ, ಬಲವು ನೀನಾಗಿ ಬಾರವ್ವ, ನಮ್ಮೆಲ್ಲರಿಗೆ ಉಸಿರು ನೀನಾಗಿ ನಿಲ್ಲವ್ವ.
ಹೇಳಿ ಹೇಳಿ.
ನಾವುಣ್ಣೋ ಅಂಬಲಿ ಗಂಜಿ ನೈವೇದ್ಯ ನೀಡುವೆನವ್ವ, ನಾವುಣ್ಣೋ ಅಂಬಲಿ ಗಂಜಿ ನೈವೇದ್ಯ ನೀಡುವೆನವ್ವ, ಸ್ವೀಕರಿಸಿ ಹರಸೆ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯು ಕಾಣವ್ವ.
ಸ್ವೀಕರಿಸಿ ಹರಸಿ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯು ಕಾಣವ್ವ.